Bigg Boss ಸ್ಪರ್ಧಿಗಳಿಗೆ ಮತ್ತೆ ಶಾಕ್. ನಿನ್ನೆ ಒಂದು ಟೆನ್ಷನ್ ಇತ್ತು, ಇವತ್ತು ಮತ್ತೊಂದು ರೀತಿಯ ಟೆನ್ಷನ್. ಇನ್ನು ಕೆಲವೇ ಕ್ಷಣಗಳಲ್ಲಿ ರೆಸಾರ್ಟ್ನ ಖಾಲಿ ಮಾಡಬೇಕಂತೆ. ಏಳು ಗಂಟೆಯೊಳಗೆ ರೆಸಾರ್ಟ್ನಿಂದ ಆಚೆ ಬರಬೇಕು ಸ್ಪರ್ಧಿಗಳು. ಅವರು ಮುಂಚೆ ಕೇಳ್ಕೊಂಡಿದ್ದು ಅಂಡ್ ಬುಕ್ ಮಾಡ್ಕೊಂಡಿದ್ದು ಕೇವಲ ಇಪ್ಪತ್ನಾಲ್ಕು ಗಂಟೆಗೆ, ಅಂದ್ರೆ ಒಂದು ದಿನಕ್ಕೆ. ಸೊ ಈಗ ಏಳು ಗಂಟೆಗೆ ಈಗಲ್ಟನ್ ರೆಸಾರ್ಟ್ನ ಖಾಲಿ ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ. ಬೇರೆ ಇವೆಂಟ್ ಇದೆ ಅಲ್ಲಿ, ಇವೆಂಟ್ ಬುಕ್ ಆಗಿದೆ. ಏಳು ಗಂಟೆಗೆ ರೂಮ್ ಚೆಕ್ಔಟ್ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆ ಸ್ಪರ್ಧಿಗಳನ್ನ ಬೇರೆ ರೆಸಾರ್ಟ್ಗೆ ಶಿಫ್ಟ್ ಮಾಡೋಕೆ ನಿರ್ಧಾರ ಮಾಡಿದ್ದಾರೆ. ನಿನ್ನೆ ಬಿಗ್ ಬಾಸ್ ಶೋಗೆ ಬೀಗ ಬಿದ್ದ ಹಿನ್ನೆಲೆ sudden decision Eagleton and safe decision Eagleton ಅಂತ ಅಂದ್ಕೊಂಡಿದ್ರು. ಬಟ್ ಈಗ ಅದು ಎಕ್ಸ್ಟೆಂಡ್ ಮಾಡ್ಕೊಳ್ಳೋಕೆ ಬಲವಾದ ಕಾರಣ ಇದೆ. ಬರೀ ಕೇವಲ ಬೇರೆ ಬುಕ್ಕಿಂಗ್ಸ್ಗಳು ಅಂದಿದ್ರೆ ಅವ್ರು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಳ್ಳೋರು, ಬೇರೆ ಎಲ್ಲಾದ್ರೂ ನೋಡ್ಕೊಳ್ತೀರಾ ಅಂತ ಕೇಳೋರು, ರೀಫ ರೀಫಂಡ್ ಮಾಡ್ತೀವಿ ಅಂತ, ಅಥವಾ ನೀವು ಬುಕ್ ಮಾಡಿರೋ ರೂಮ್ಗಳ ಆಲ್ಟರ್ನೇಟಿವ್ ಆಗಿ ಬೇರೆ ಕಡೆ ರೂಮ್ ಕೊಡ್ತೀವಿ, ಈಗಲ್ಟನ್ನಲ್ಲಿ ಬೇಕಾದಷ್ಟು ರೂಮ್ಗಳಿದ್ದಾವೆ ಅನ್ನೋರು. ಬಟ್ ಅಲ್ಲಿ ಏನ್ ಸಮಸ್ಯೆ ಅಂದ್ರೆ ಇವೆಂಟ್ ಇದೆಯಂತೆ, ಒಂದು ಯಾವುದೋ ಒಂದು ಕಾರ್ಯಕ್ರಮ, ಯಾವುದೋ ಒಂದು ಫಂಕ್ಷನ್ ಇದೆ. ಹಾಗಾಗಿ ಆ, ಇದು ಈಗಲ್ಟನ್ನವ್ರಿಗೂ ಕತ್ತಿಸಿಗ್ದಂಗಾಗಿದೆ, ಮತ್ತೆ ಬಿಗ್ ಬಾಸ್ ಆಯೋಜಕರಿಗೂ ಕೂಡ ಹೆಂಗೆ ಇದು ಅಂತ ಈಗ ಒಂಥರ ಬಾಣ್ಲೆಯಿಂದ ಬೆಂಕಿಗೆ ಬಿದ್ದಂತಹ ಪರಿಸ್ಥಿತಿ ಅವರಿಗೆ. ಎಲ್ಲಿ ಹೋಗೋದು ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿ ಆರಂಭ ಮಾಡ್ಬಿಟ್ಟಿದ್ದಾರೆ, ಅರ್ಧಂಬರ್ಧಕ್ಕೆ ಬಿಡಂಗಿಲ್ಲ. ಇದರ ನಡುವೆ ಏನ್ ಮಾಡ್ತಾರೆ? ನನ್ನೆಯಿಂದ ವಿಪರೀತ ತಲೆನೋವು, ಬಿ ಪಿ ಏರುಪೇರಾಗ್ಬಿಟ್ಟಿರುತ್ತೆ ಬಿಡ್ರಿ. ಇದನ್ನ ತೀರಾ ಆಯೋಜಕರ ಒಂದು ಟೀಮ್ ಇರುತ್ತಲ್ಲ ಅವರಿಗೆ, ಏನ್ ಮಾಡೋದು ಏನ್ ಮಾಡೋದು ಅಂತ. ಒಂದು ಶೂಟಿಂಗ್ ಆಗ್ತಾ ಇಲ್ಲ, ರೆಕಾರ್ಡಿಂಗ್ ಆಗ್ತಾ ಇಲ್ಲ, ಮತ್ತೊಂದ್ ಕಡೆ ಇಲ್ಲಿ ಹೊರಗಡೆ ಕೋರ್ಟಿನ ವಿಚಾರ ಪ್ರಸ್ತಾಪ ಆಗ್ತಾ ಇದೆ. ಈಗ ಎಲ್ಲಿ ಇಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅವ್ರನ್ನ, ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ. ಓಕೆ, ನಿನ್ನೆ ಒಂದ್ ರೀತಿಯ ಟೆನ್ಷನ್. ನಿನ್ನೆ ಏನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರ್ತಾರಾ ಅಂತ, ಇವಾಗೇನು ಬಂದಾಯ್ತು, ಅವರು ಬೇರೆ ಕಡೆ ಸೇ ಉಳ್ಕೊಂಡಿದ್ದಾರೆ. ಈಗ ಅಲ್ಲಿಂದ ಖಾಲಿ ಮಾಡಿಸ್ತಾರಾ? ಖಾಲಿ ಮಾಡಿಸಿದ್ರೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಈಗಲ್ಟನ್ನ ಬಿಟ್ರೆ ಬೇರೆ ಇನ್ನೆಲ್ಲಿದೆ ಆ ರೀತಿಯಾಗಿ ಫೆಸಿಲಿಟೀಸ್ ಇರುವಂತಹ ಮತ್ತು ಸೆಕ್ಯೂರಿಟಿ ಅಂದ್ರೆ ಭದ್ರತೆ ಹೆಚ್ಚಾಗಿ ಒದಗಿಸುವಂತಹ ಎಲ್ಲ ರೀತಿಯ ವ್ಯವಸ್ಥೆಯೂ ಇರುವಂತಹ ಒಂದು ರೆಸಾರ್ಟನ್ನು ಅವ್ರು ಹುಡುಕೊಳ್ಳೇಬೇಕು ಇವಾಗ. ಸೊ ಎಲ್ಲಿಗೆ ಹೋಗ್ತಾರೆ ಅನ್ನೋದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಬಿಗ್ ಬಾಸ್ ಬಹಳ ಅತ್ಯಂತ ದೊಡ್ಡ ಜನಪ್ರಿಯ ಶೋ, ನೋ ಡೌಟ್. ಅದರಲ್ಲಿ ಅದರಲ್ಲೂ ಈ ಕಂಟೆಸ್ಟೆಂಟ್ಗಳನ್ನ ಈಗ ಒಂದ್ ರೀತಿ ತಾಯಿ ಮಗುವನ್ನ ಜೋಪಾನ ಮಾಡ್ಬೇಕಲ್ಲ, ಹಂಗ ಮಾಡ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಶೋ ಇರೋದೇ ಹಂಗೆ. ಶೋ ಮತ್ತು ಅದರ ಟಾಪಿಕ್ ಇರೋದೇ ಹಾಗೆ. ಹದಿನೇಳು ಜನ ಇದ್ದಾರೆ, ಒಬ್ಬೊಬ್ಬರಿಗೆ ಒಂದೊಂದು ರೂಮಲ್ಲ ಅಂದ್ರೂ ಇಬ್ರು ಮೂರು ಜನ ಒಂದು ರೂಮಲ್ಲಿ ಇರ್ತಾರೆ, ಶೇರ್ ಮಾಡ್ಕೊಂಡು ಅನ್ಕೊಳ್ಳಿ. ಬೆಡ್ ವ್ಯವಸ್ಥೆ ಎಲ್ಲ ಇರುತ್ತೆ, ಎಕ್ಸ್ಟೆಂಡ್ ಮಾಡ್ಕೊಡ್ತಾರೆ, ಅದೆಲ್ಲ ಪ್ರಾಬ್ಲಮ್ಮು. ಅವರು ಹೊರ ಜಗತ್ತಿಗೆ ಬಾರದ ರೀತಿಯಲ್ಲಿ, ಯಾರನ್ನು ಮಾತನಾಡಿಸದ ರೀತಿಯಲ್ಲಿ ಇಲ್ಲಿ ತನಕ ಹೆಂಗಿದ್ರು ಹಂಗೆ ಮೇಂಟೈನ್ ಮಾಡಬೇಕು. ನಾವೇನೋ ಇಷ್ಟು ಕುತೂಹಲದಿಂದ ನೋಡ್ತಾ ಇದ್ದೀವಿ ಎಲ್ಲಿಗೆ ಹೋಗ್ತಾರೆ ಏನ್ ಮಾಡ್ತಾರೆ ಅಂತ. ಪಾಪ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಪರಿಸ್ಥಿತಿ ಹೆಂಗಿರ್ಬೋದು ಹೆಂಗಿರ್ಬೋದು ಹೇಳಿ, ಯಾಕೆ ನಮ್ಮನ್ನ ಇಲ್ಲಿ ಕರ್ಕೊ ಬಂದಿದ್ದಾರೆ ಅಂತ.